ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲಿಗೆ? ಅದೆಲ್ಲ ಆಫೀಸಿಗೆ ಎರಡು ಗಂಟೆ ಮೇಲೆ ಬರಬೇಕು ನೀವು. ಬರಲಾ?
ಹಾಂ.
ಬನ್ನಿ ಸರ್.
ಏಳು ನಿಮಿಷ ಬನ್ನಿ, ಏಳು ನಿಮಿಷ. ಕಾಂಪೌಂಡ್ ಅದು.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಮತ್ತು ಸರ್ಕಾರದ ಆದೇಶಗಳಂತೆ ಹಾಗೂ ನಮ್ಮ ನಂಜನಗೂಡು ನಗರಸಭೆಯ ಕೌನ್ಸಿಲ್ ಸಭೆಯ ತೀರ್ಮಾನದಂತೆ ಇಡೀ ನಗರದ ಪ್ರಮುಖ ರಸ್ತೆಗಳಲ್ಲಿ ಫುಟ್ಪಾತ್ ತೆರವು ಮಾಡ್ತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಹಿಂದೆ ಕಳೆದ ಎರಡು ತಿಂಗಳಲ್ಲೇ ಕೂಡ ಕೈಗೊಂಡಿದ್ವಿ. ಸಾಕಾಗಷ್ಟು ಕಾಲಾವಕಾಶ ಮತ್ತು ಸಮಯಾವಕಾಶವನ್ನು ಕೂಡ ನೀಡಿದ್ವಿ ಅವರಿಗೆ. ಅದಲ್ಲದೆ ಅವರಿಗೆ ಪರ್ಯಾಯ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸ್ಕೊಟ್ಟಿದ್ವಿ. ಮತ್ತು ನಾವು ಅವ್ರಿಗೆ ಕೆಲವು ಪರ್ಯಾಯ ಸ್ಥಳಗಳನ್ನು ಕೂಡ ಗುರುತು ಮಾಡಿ ಹೋಗಬೇಕು ಅಂತಲೂ ಕೂಡ ಹೇಳಿದ್ವಿ. ಇದು ತೆರವು ಕಾರ್ಯಾಚರಣೆ ಜುಲೈಲಿ ಆದಮೇಲೆ ಮತ್ತೆ ನಾವು ಸಭೆ ಸೇರಿ ಅವರೇ ವಾಲಂಟಿಯರಿಗೆ ತಗೊ ತಗೊಳ್ಕೊಡ್ತೀವಿ ಅಂತಲೂ ಕೂಡ ಹೇಳಿದರು. ಅದಾದಮೇಲೆ ನಾವು ಸಾಕಾಗಷ್ಟು ಪ್ರಚಾರವನ್ನು ಕೂಡ ಮಾಡಿದ್ವಿ. ಅದಾದ ನಂತರ ನಮ್ಮ ಪೊಲೀಸ್ ಇಲಾಖೆ, ಲಾ ಆ್ಯಂಡ್ ಆರ್ಡ್ರು ಮತ್ತು ಟ್ರಾಫಿಕ್ಕು ಮತ್ತು ನಾವು ಮತ್ತು ನಮ್ಮ ಸ್ಥಳೀಯ ವರ್ತಕರು, ವ್ಯಾಪಾರಸ್ಥರೆಲ್ಲ ಕೂಡ ಸಭೆ ಸೇರಿ ಒಂದು ಡೇಟನ್ನು ಕೂಡ ಕೊಟ್ಟು ಆ ನೇ ದಿನಾಂಕದೊಳಗೆ ಸ್ವಯಂ ಪ್ರೇರಿತರಾಗಿ ತಗೊಳ್ಬೇಕು ಅಂತಲೂ ಕೂಡ ಹೇಳಿದ್ವಿ. ಅವೆಲ್ಲ ಆದಮೇಲೆ ಈ ನಂಜನಗೂಡು ಪಟ್ಟಣವನ್ನು ಸಂಚಾರಿ ಪೊಲೀಸ್ ಸ್ಟೇಷನ್ ಆದಮೇಲೆ ಇದನ್ನು ಸ್ವಲ್ಪ ಸಂಚಾರ ಮುಕ್ತ ನಗರವನ್ನು ಮಾಡಬೇಕು ಮತ್ತು ಸಂಚಾರ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತೇಳಿ ಆ ಇಲಾಖೆಯವರು ಮತ್ತು ನಾವೆಲ್ಲ ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರು ಡಿಸ್ಟಿಕ್ ಚೇರ್ಮನ್ ಏನೋ ಪತ್ರ ಬರೆದಾಗ ಅಲ್ಲಿಂದ ಪೊಲೀಸ್ ಇಲಾಖೆಗೆ ಸೂಚನೆ ಬಂದಿದೆ, ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಸಚ್ಚ ಸಂಚಾರ ಮುಕ್ತ ನಗರವನ್ನಾಗಿ ನಂಜನಗೂಡನ್ನು ಮಾಡಬೇಕು ಅಂತೇಳಿ ಜಿಲ್ಲಾ ಒಂದು ಸಮಿತಿಯಿಂದ ನಿರ್ದೇಶನದ ಮೇರೆಗೆ ಇವತ್ತು ಸಂಚಾರಿ ಮತ್ತು ಲಾ ಆ್ಯಂಡ್ ಆರ್ಡರ್ ಇಲಾಖೆಯವರು ಈ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸ್ಥಳೀಯವಾಗಿ ನಾವು ನಗರಸಭಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ನಾವು ಅವರಿಗೆ ಸಹಕಾರವನ್ನು ಕೊಡ್ತಾ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಸಂಚಾರಕ್ಕೆ ಒಂದು ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಡಿ. ನಿಮ್ಮ ನೀವು ಇದಕ್ಕೆ ಕೈ ಜೋಡಿಸಿ ಮತ್ತು ನಿಮಗೆ ಎಲ್ಲಿ ಪರ್ಯಾಯ ಜಾಗನ ನಾವು ತೋರಿಸಿದ್ದೀವಿ ಅಲ್ಲಿ ಹೋಗಿ ವ್ಯಾಪಾರ ಮಾಡಿ. ವ್ಯಾಪಾರಸ್ಥರು ನಿಮ್ಮ ವ್ಯಾಪಾರಕ್ಕೆ ಅಲ್ಲಿಗೂ ಕೂಡ ಬರ್ತಾರೆ. ತಾವೆಲ್ಲರೂ ಕೂಡ ಪಟ್ಟಣದ ನಾಗರಿಕರು ಮತ್ತು ಹಿರಿಯರು, ಜನಪ್ರತಿನಿಧಿಗಳು, ಎಲ್ಲ ಮಾಧ್ಯಮ ವೃಂದದವರು ಪ್ರತಿಯೊಬ್ಬರು ಕೂಡ ನಿಮ್ಮ ನಗರವನ್ನು ಸ್ವಚ್ಛವಾಗಿಡಲಿಕ್ಕೆ, ಒಂದು ಸಂಚಾರ ಮುಕ್ತ ನಗರವನ್ನು ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಅಂತ ಈ ಮೂಲಕ ನಗರಸಭೆ ಪರವಾಗಿ ನಾನು ಎಲ್ಲರನ್ನೂ ಅದಕ್ಕೆ ಕಾನೂನುಬದ್ಧವಾಗಿ ಏನು ಮಾಡಬೇಕು ಆ ಥರ ಮಾಡ್ತಾರೆ.
ಮಧ್ಯ ಮಧ್ಯೆ ಕಾರ್ಯಾಚರಣೆ ಮಾಡೋದು ಸೂಕ್ತ ಅಲ್ಲ.
ಕಾನೂನು ರೀತಿಯಲ್ಲಿ ಪೊಲೀಸರು ಕ್ರಮ ತಗೋತಾರೆ. ಸಂಚಾರ ನಾವು ಅವ್ರಿಗೆ ರೆಫರ್ ಮಾಡ್ತೀವಿ, ಆಗ ಅವರು ನಿಯಮಬದ್ಧವಾಗಿ ಏನು ಅವ್ರಿಗೆ ಕಾನೂನು ರೀತಿ ತಗೋಬೇಕು ತಗೋತಾರೆ. ಈಗ ಈಗ ಮಾಡ್ತಾ ಇರೋದೇ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋಕ್ಕೆ. ಈಗೇನಾಗುತ್ತೆ, ಈಗ ನಾವು ಅವ್ರನ್ನ ತೆರವು ಮಾಡ್ತೀವಿ, ಅವರು ಸಂಚಾರ ಏನು ಮಾಡ್ತಾರೆ, ಪೆನಾಲ್ಟಿ ಹಾಕಿ ಕೋರ್ಟ್ ಕೇಸ್ ಹಾಕ್ತಾರೆ, ಅದನ್ನು ಮಾಡ್ತಾರೆ ಇಂಪ್ಲಿಮೆಂಟ್.
ಈ ನೋಟಿಸ್ ಹಾಕಿ ಏನಾದ್ರು ದಂಡ ಏನಾದ್ರು ವಿಧಿಸ್ತಾ ಅಂತ ಕೆಲಸ ಏನಾದ್ರು
ಇಲ್ಲ, ಅವ್ರು ಮಾಡ್ತಾರೆ, ಅವರು ಈಗ ಮಾಡ್ತಾರೆ, ಅವರು ಅದನ್ನು ಮಾಡೋಕ್ಕೋಸ್ಕರ ಇದನ್ನು ಮಾಡ್ತಾ ಇರೋದು. ಈಗ ನಾವು ಸಾರ್ವಜನಿಕರಿಗೆ ತಕ್ಷಣದಲ್ಲಿ ಹೋಗಿ ಫೈನ್ ಹಾಕಿ ದಂಡ ಹಾಕಿ ಕೋರ್ಟಿಗೆ ಕೇಸ್ ಹಾಕಿದ್ರೆ ಅವ್ನಿಗೆ ಯಾವುದೇ ರೀತಿ ಪೂರ್ವ ನಿಯೋಜಿತ ಇದನ್ನು ನಾವು ತಿಳಿಸಿರಲ್ಲ. ಇದೆಲ್ಲ ಗೊತ್ತಾಗಲಿ ಅಂತೇಳಿ ಇದು ಮಾಡಾದ್ಮೇಲೆ ನೆಕ್ಸ್ಟ್ ಇಟ್ಕೊಂಡ್ರೆ ಪೊಲೀಸವರೇ ಮಾಡ್ತಾರೆ.